ಅನಿಲ್, ಅವರ ಪಕ್ಷದಲ್ಲಿ ಭಿನ್ನಮತೀಯ ಚಟುವಟಿಕೆಗಳ ನಡೆದು, ಮೀಟಿಂಗ್ಗಳ ನಡೆದು, ಒಬ್ಬರ ನಂತರ ಒಬ್ಬರಂತೆ ಯಾರು ಯತ್ನಾಳ್ ಹೇಳಿಕೆ ಕೊಡ್ತಿದ್ದ, ಒಂದು ನಿಮಿಷ, ಯತ್ನಾಳ್ ಅವರೆಲ್ಲ ಹೇಳಿಕೆ ಕೊಟ್ಕೊಂಡು ಓಡಾಡ್ತಿದ್ದಾಗ ಡಿಬೇಟ್ ಅದನ್ನೇ ಮಾಡಿದ್ದೀವಿ.
ಅಲ್ಲ, ಇದಕ್ಕೆ ಅದಕ್ಕೂ ಇದಕ್ಕೇನು ರಿಲೇಟೆಡ್?
ಅಲ್ಲಲ್ಲ, ನಾನು ಡಿಬೇಟ್ ಮಾಡ್ತೀನಿ, ನೀವು ಡಿಬೇಟ್ ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ಅಜಿತ್.
ಈಗ ಅಲ್ಲ, ಒಂದು ನಿಮಿಷ ಅಲ್ಲಲ್ಲ, ಒಂದು ನಿಮಿಷ ಅಲ್ಲ, ನಾನು ಹೇಳೋದು ಕೇಳ್ರಿ. ಈಗ ಬಿಜೆಪಿಯಲ್ಲಿ ಏನಾಗ್ತಿದೆ ಅನ್ನೋದಲ್ಲ, ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ ಅಂತ ನಿಮ್ಮ ಶಾಸಕರುಗಳ ಹೇಳಿಕೆ. ಲಿಸ್ಟ್ ಓದ್ಲಾ?
ನಾನು ಇಲ್ಲ ಅಂತ ಹೇಳಿ ಅಲ್ಲ ಅಜಿತ್, ನಾನು ಅಲ್ಲಲ್ಲ ಅಜಿತ್ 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 ನಾನು ಒಪ್ಕೊಂಡಿದ್ದೀನಿ.
ಇನ್ನೊಂದ್ಸಲ ಲಿಸ್ಟ್ ಹೇಳ. ಇಂಥದ್ರಲ್ಲಿ ಬಿಜೆಪಿ ಅವರು ಯಾವ ಯಾವ ವಿಷಯ ಇಟ್ಕೊಂಡು ಹೋರಾಟ ಮಾಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ?
ಅಲ್ಲಲ್ಲ
ಅವರು ಅಧಿವೇಶನದಲ್ಲಿ ಮಾತಾಡಬೇಕು, ಹೌಸ್ನಲ್ಲಿ ಮಾತಾಡಬೇಕು.
ಅಲ್ಲ, ನೀವು ಒಂದು ಪ್ರಶ್ನೆ ಎತ್ತಿದ್ರಿ, ಇದು ಸರ್ಕಾರದ ಮೇಲೆ ಏನು ತೊಂದರೆ ಆಗಲ್ವಾ ಅಂತ. ಸರ್ಕಾರದ ಮೇಲೆ ತೊಂದರೆ ಆಗದ ರೀತಿ ನೋಡ್ಕೊಳ್ಬೇಕಾಗಿರೋದು ಲೀಡರ್ ಆಫ್ ಅಪೋಸಿಷನ್ಗಳು ಅಂತ ನಾನು ಹೇಳ್ತಾ ಇದ್ದು.
ಇದು ಎಲ್ಲಿದ್ದ, ಇದು
ಸರ್ಕಾರಕ್ಕೆ ಏನು ತೊಂದರೆ ಆಗದೆ ಇರೋ ಹಾಗೆ
ಹೌದು,
ಯಾವ
ವಿಪಕ್ಷಗಳು ನೋಡ್ಕೋಬೇಕು.
ಅಲ್ಲಲ್ಲ, ವಿಪಕ್ಷಗಳು ಕಿವಿ ಕಿವಿ ಹಿಡಿದು ಸರ್ಕಾರಗಳನ್ನ ಕೇಳಬೇಕು.
ಅಲ್ಲ? ಅನೇನು ಒಂದು ವಿಷಯ ಹೇಳ್ತೀನಿ ಅಲ್ಲ, ಇಮಾಮ್ ಸಾಹೇಬ್ ಡಿವೈಡ್ ಗೋಕುಲಾಷ್ಟಮಿಗೆ ಏನ್ ಸಂಬಂಧ?
ಇವತ್ತು ಸರ್ಕಾರಗಳನ್ನ ಕಿವಿ ಹಿಡಿದು ಕೇಳಬೇಕಾಗಿರುವಂಥದ್ದು ಪ್ರತಿಪಕ್ಷಗಳು.
ಅದನ್ನ ಅವ್ರು ಆಮೇಲೆ ಮಾಡ್ತಾರೆ, ನಿಮ್ಮವ್ರು ಮಾಡ್ತಿದ್ದಾರೆ ಈಗ.
ರೇ ಆಮೇಲೆಲ್ಲ ಈಗಲೇ ಮಾಡ್ತಾ ಇದ್ದೇವೆ.
ಅಲ್ಲಲ್ಲ, ಒಂದ್ ನಿಮಿಷ,
ಒಂದ್ ನಿಮಿಷ, ನಿಮ್ಮವ್ರು ಮಾಡ್ತಿದ್ದಾರೆ ಈಗ.
ನೋ ಈಗಲೇ ಮಾಡ್ತಾ ಇದ್ದೇವೆ, ಆಮೇಲಿಂದ ಏನ್ ಮಾಡ್ತಿರೋದು?
ಅಲ್ಲಲ್ಲ, ಇರ್ಲಿ ಈಗ. ಓಕೆ
ಅನುದಾನ ಸಿಗ್ತಿಲ್ಲ, ಕೆಲಸಗಳಾಗ್ತಿಲ್ಲ, ಮನೆಗಳಿಗೆ ದುಡ್ಡು ತಗೊಂಡು ಮನೆಗಳ ಸ್ಯಾಂಕ್ಷನ್
ನೀವು
ಅಜಿತ್
ಆಗ್ತಾ ಇದೆ.
ಭ್ರಷ್ಟಾಚಾರಿಗಳು, ನೀವು ಲೂಟಿಕೋರರು,
ಅಜಿತ್
ಯಾವುದನ್ನ ವಿಪಕ್ಷಗಳು ಮಾತಾಡಬೇಕಾಗಿತ್ತಲ್ಲ,
ನೀವೆಲ್ಲ ಹೇಳ್ತಾನೆ ಇದೀವಿ ನಾವು, ಯಾವ್ದು ಬಿಟ್ಟಿಲ್ಲ ನಾವು,
ಅಜಿತ್ ಅಜಿತ್
ಯಾವುದನ್ನ ಅಲ್ಲ ಒಂದ್ ನಿಮಿಷ ಮಹೇಶ್, ಯಾವುದನ್ನು ವಿಪಕ್ಷಗಳಿಂದ ನಿರೀಕ್ಷೆ ಮಾಡ್ತಿದೀವಲ್ಲ ಅದು ನಿಮ್ಮ ಪಕ್ಷದವ್ರು ಮಾಡ್ತಿದ್ದಾರೆ.
ಕೋಮುವಾದಿಗಳು ಯಾವ್ದು ಬಿಟ್ಟಿಲ್ಲ.
ಇಲ್ಲ, ನಾನು ಹೇಳ್ತಿರೋದೇನು ಅಂತಂದ್ರೆ, ನಮ್ಮ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಅಂತ ಹೇಳೋದಿಲ್ಲ. ವಾಯ್ಸ್ ಇಂದ ಇಂಟರ್ನಲ್ ಡೆಮೋಕ್ರಸಿ ಅಷ್ಟು ಬಿಟ್ರೆ, ಡೆಮೋಕ್ರಸಿ ಒಳಗಡೆ ಅವ್ರಿಗೇನ್ ಬೇಕು ಅದನ್ನ ಕೇಳುವಂತ ತಪ್ಪೇನಿದೆ?
ಓಹೋ,
ತಪ್ಪೇನಿದೆ ಹೇಳಿ? ತಪ್ಪೇನಾರು ಇದೆಯಾ ಇದರಲ್ಲಿ? ಈಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ರು,
2 ದಿನಗಳ ಹಿಂದೆ ಇದೇ ವಾದ ಬಂದಾಗ ಹೇಳಿದೆ ನಾನು, ಅವ್ರು ಅಲ್ಲ ಇಂಟರ್ನಲ್ ಡೆಮೋಕ್ರಸಿ ಇದು ಪಕ್ಷದೊಳಗಿನ ಆಂತರಿಕ ಪ್ರಜಾಪ್ರಭುತ್ವ ಅಂದ್ರು.
ನನಗೆ ಖುಷಿ ಆಗುತ್ತೆ ಅಜಿತ್ ಅಜಿತ್ ಅಜಿತ್
ಅದಕ್ಕೆ ನಾನಂದೆ, ಇದು ಆಂತರಿಕ ಪ್ರಜಾಪ್ರಭುತ್ವ ಅನ್ನೋದಾದ್ರೆ ಬಿಜೆಪಿಯವರು ಆಂತರಿಕ ಪ್ರಜಾಪ್ರಭುತ್ವದ ಉತ್ತುಂಗವನ್ನೇ ತಲುಪಿಬಿಟ್ಟಿದ್ದಾರೆ ಅಂತ.
ಅಲ್ಲಲ್ಲ
ನಿಮ್ದಂತೂ
ಇಲ್ಲ ಹೋಲ್ಕೆ ಅಂತಲ್ಲ
ಅಜಿತ್, ಹಂಗಲ್ಲ, ನಾನು ಹೇಳೋದೇನಂತಂದ್ರೆ ನನಗೆ ಖುಷಿ ಆಗೋದೇನು ಅಂತ ಹೇಳ್ತೀನಿ.
ಏನ್ರಿ ಏನೇ
ಭಾರತೀಯ ಜನತಾ ಪಾರ್ಟಿಯಲ್ಲಿ ಟಾರ್ಚ್ ಹಾಕೊಂಡು ಹುಡ್ಕಾಡಿದ್ರೆ ಒಬ್ಬ ಲೀಡರ್ ಸಿಗ್ತಾ ಇಲ್ಲ. ನಮ್ದ್ರಲ್ಲಿ ಹಲವಾರು ಲೀಡರ್ಗಳು ನಾನು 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 ಮುಂದೆ ನೀನು ಮುಂದೆ
ರೇ ಅನಿಲ್, ವಿಷಯ ಮಾತಾಡ್ರಿ,
ಅಲ್ಲ, ಒಂದು
ಮುಖ್ಯಮಂತ್ರಿ ಸ್ಥಾನ ಅಲ್ಲಿ
ಏನಿದೆ ಅದಕ್ಕೆ
ನಿಮಿಷ,
ಅಂತ ಹೇಳೋದಕ್ಕೆ ಒಂದು ಖುಷಿನೇ, ಅದ್ರಲ್ಲಿ ಏನು ಎರಡು ಮಾತಿಲ್ಲ.
ಮಾತಾಡ್ರಿ, ಸುಮ್ಮನೆ ಬೇಡದಿದ ಏನ್ ಮಾತನಾಡ್ತಾ ಇದ್ದೀರಾ ಹೇಳಿ?
ಇವತ್ತಿಗೂ ಅಷ್ಟೇ.
ಇನ್ನೇನು ಮಾತಾಡೋಕ್ಕಾಗತ್ತೆ ಅವರು?
ಏನು
ಅಲ್ಲ, ಇನ್ನೇನ್ ಮಾತ,
ಒಳ್ಳೆ ಕತೆ ಅಲ್ಲ ನಿಮ್ದು.
ಅಲ್ಲ, ಇದು ಏನು ದುರ್ಬೀನ ಕುಡ್ಕುವಂಥದ್ದು
ಇನ್ನೇನು ಮಾತಾಡ್ಬೇಕು ಅವರು? ಅಲ್ಲ, ನೀನು ಇನ್ನೇನು ಮಾತಾಡ್ಬೇಕು?
ಅಲ್ಲ
ಇದನ್ನ ಬಿಟ್ಟು ಇನ್ನೇನು
ಇನ್ನೇ
ಅಲ್ಲ, ದುರ್ಬಿನ್ ಹಾಕಿ
ಸಮರ್ಥನೆ
ಅಲ್ಲಲ್ಲ, ಇದನ್ನ
ಹುಡುಕ್ದೆ
ಮಾಡೋಕ್ಕಾಗತ್ತೆ?
ಮಾತು ಅಂತ ಹೇಳ್ತಾರೆ, ಇದನ್ನ ಯಾರು ಒಪ್ಪುವ
ಇನ್ನೇನಾಗಿ ಹುಡುಕ್ಬೇಕು ಮಹೇಶ್ ಅವರೇ?
ಒಂದು ನಿಮಿಷ ಮಹೇಶ್, ಅವ್ರ ಜಾಗದಲ್ಲಿ ನೀವು ಇದ್ದರೆ ನೀವು ಇಷ್ಟೇ ವಾದ ಮಾಡ್ತಿದ್ರಿ,
ಮಾತನ್ನ?
ಅಲ್ಲಲ್ಲ
ಏನಕ್ಕೆ
ಇದಕ್ಕಿಂತ ಮುಂದೆ ಏನು ವಾದ ಮಾಡೋಕ್ಕಾಗಲ್ಲ.
ಅಲ್ಲಲ್ಲ, ನನಗೆ ಹೇಳಿ ಅಜಿತ್, ನನಗೆ ಹೇಳಿ.
ಏನು
ಇದಕ್ಕಿಂತ ಇನ್ನೇನು ವಾದ ಮಾಡೋದಕ್ಕಾಗೋದಿಲ್ರಿ ಇದಕ್ಕೆ.
ಇಲ್ಲ, ಅವರು ಕಾರ್ಯಪದ್ಧತಿ ಬಗ್ಗೆ.
ಹಂಗಲ್ಲ, ಒಂದ್ ನಿಮಿಷ, ನೀವು ಏನ್ ಬೇಕಾದ್ರೆ ಪದ ಉಪಯೋಗಿಸ್ಕೊಳ್ಳಿ, ನಾ ಹೇಳ್ತೀನಿ ಕೇಳಿ.
ಕಾರ್ಯಪದ್ಧತಿ ಅಂತಿದ್ರು. ಎಸ್.
ಅವರು ಹೇಳಿರ್ತಕ್ಕಂಥದ್ದು ಅವರು ಪಕ್ಷದ ಒಳಗಡೆ ನಡೀತಾ ಇರ್ತಕ್ಕಂಥ ಯಾದವ ಕಲಹ. ಅವರು ಒಬ್ರನ್ನೊಬ್ರನ್ನ ಯಾರು ಈ ಮೊಘಲರ ಕಾಲದಲ್ಲಿ ಬೊಚ್ಚರನ್ನು ಮಾಡಿಲ್ಲ, ಮಿಕ್ಕಿದ ಹಂತಕ್ಕೆ ತಲುಪಿರುವಂಥ ಕಾಲ. ಈ ಸಂದರ್ಭದಲ್ಲಿ ನಮ್ಮನ್ನ ಕುರ್ತು ಮಾತನಾಡುವಂಥದ್ದು ಅನಾವಶ್ಯಕ, ಮತ್ತೆ ಅದು ಅಪ್ರಬುದ್ಧತೆ ತೋರಿಸ್ತಕ್ಕಂಥದ್ದು. ಗೊತ್ತಾಯ್ತಾನೆ? ಕಾಂಗ್ರೆಸ್ಸಿನ ಇಂಟರ್ನಲ್ ಟರ್ಮಾಯಿಲ್ಗೆ ನಾವು ಹೇಗೆ ಅದಕ್ಕೆ ರೆಸ್ಪಾನ್ಸಿಬಲ್ ಆಗ್ತೀವಿ? ಇದನ್ನು ನೇರವಾಗಿ ಹೇಳ್ಬಿಡ್ತೀನಿ ಕೇಳಿ, ಇದರಲ್ಲಿ ಪ್ರಶ್ನೆ ಇಲ್ಲ. ಗೋಡೆಯ ಬರಹ ಭಾಳ ಸ್ಪಷ್ಟವಾಗಿ ಕಾಣ್ತಿದೆ. ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಯ ರಾಜಕೀಯ ಜೀವನದ ಅವಸಾನ ಪ್ರಾರಂಭ ಆಗಿರುವಂಥದ್ದು.
ಭ್ರಮೆ
ಇದರಲ್ಲಿ ಎರಡನೇ ಮಾತೇ ಇಲ್ಲ. ಇದರಲ್ಲಿ ಅವರು ಮಾಡಿದಂಥ ಏನು ವಿಷಯ ಹೇಳ್ತೀನಿ ಕೇಳಿ.
ಭ್ರಮೆ.
ಇಡೀ ಈಗ ಪ್ರಶಾಂತ್ ಸರ್ ಮಾತನಾಡ್ತಾ ಹೇಳಿದರು, ಯಾವಾಗ ಜಾತಿದು ಅವರು ಏನೆಲ್ಲವೂ ಅವರು ಹೊಸ ಒಂದು ಪೋಸ್ಚರಿಂಗನ್ನು ಮಾಡ್ತಾ ಬಂದರು. ಆ ಯಾವಾಗ ಅವರ ಕಾಂತರಾಜ್ ವರದಿ ಸಂಬಂಧವಾಗಿ ಹೈಕಮಾಂಡು ತೀರ್ಮಾನ ಮಾಡ್ತಲ್ಲ, that is the day is the Solomon Grundy. ಅವತ್ತಿಂದ ಸಿದ್ದರಾಮಯ್ಯನವರ ರಾಜಕೀಯ ಜೀವನದ ಏನು ಮುಖ್ಯಮಂತ್ರಿ ರಾಜಕೀಯ ಜೀವನದ ಅಂತ್ಯ.
ಬಿಜೆಪಿಯಾಗಿ ನಿಮ್ಮ ಹೇಳಿಕೆ ಅದು, ನಿಮ್ಮ ಹೇಳಿಕೆ ಯಥಾ ಪ್ರಕಾರ ಯಥಾವತ್ತಾಗಿ ವೀಕ್ಷಕ.
ಅಲ್ಲ, ಒಂದು ನಿಮಿಷ ಹೇಳ್ತೀನಿ. ಹಿಂದುಳಿದವರ ಬೆನ್ನಿಗೆ ಚೂರಿ ಹಾಕಿ, ನಾ ಹೇಳ್ತೀನಿ ಕೇಳಿ, ಅವಕಾಶ ಸಿಕ್ತಂಥ ಸಂದರ್ಭದ ಒಳಗಡೆ ನಾನು ಹಿಂದುಳಿದವರ ಚಾಂಪಿಯನ್ ಅಂತ ಹೇಳ್ಕೊಂಡು ಬೊಬ್ಬೆ ಹಾಕೊಂಡು ಇಡೀ ರಾಜ್ಯ ಸುತ್ತಂಥ ಸಿದ್ದರಾಮಯ್ಯ ನೇರವಾಗಿ ಹಿಂದುಳಿದವ್ರಿಗೆ ಬೆನ್ನಿಗೆ ಚೂರಿ ಹಾಕಿ ತಮಗೆ ಕೊಟ್ಟಂಥ ಅವಕಾಶವನ್ನ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಂಡಿದ್ದರ ಪರಿಣಾಮವಾಗಿ ಇವತ್ತು ಇಡೀ ಕರ್ನಾಟಕದಲ್ಲಿ ಈ ಥರ ಒಂದು ಸೃಷ್ಟಿ ಬಂದಿದೆ.
ಆಯ್ತು, ನಾನು ಹಿಂದುಳಿದ ವರ್ಗದ ನಾಯಕ ಅಂತ ಹೇಳಬಲ್ಲ ಅಂತ ಇನ್ನೊಬ್ಬ ನಾಯಕನ ಹೆಸರು ಹೇಳಿ ನನ್ನ ಕರ್ನಾಟಕ.
ಅಜಿತ್ ಇನ್ನೊಂದು ಅವರಿಗೆ ಒಂದು ಅಲ್ಲಲ್ಲ
ಏನು
ಹಾಗೆ ಹೇಳಬಲ್ಲಂತ ಇನ್ನೊಬ್ಬ ನಾಯಕನ ಹೆಸರು ಹೇಳಿ ನನ್ನ ಕರ್ನಾಟಕದಲ್ಲಿ.
ಅಜಿತ್
ಒಂದು ವಿಷಯ ಹೇಳಿ ಕೇಳ್ತೀವಿ ಕೇಳಿ, ನಿಮಗೆ ಹೇಳ್ಕೊಳ್ಳೋ ನಾಯಕ ಆಗಬೇಕು, ಕೆಲಸ ಮಾಡುವಂಥ ನಾಯಕ ಆಗಬೇಕು?
ಅಲ್ರಿ?
ಅಲ್ಲ, ಅದೇ ಇವರ ಪ್ರಾಬ್ಲಮ್ ಏನು ಅಂತಂದ್ರೆ
ಆಯ್ತಪ್ಪ, ಕೆಲಸ ಮಾಡೋ ನಾಯಕ ಹೇಳಿ.
ನಿಮ್ಗೆ ಹಂಗಲ್ಲ, ನಿಮ್ಗೆ ಯಾರು ಹೇಳ್ಬೇಕು ಅಂತ ನೀವು
ಆಯ್ತು ಆಯ್ತು, ಒಂದು ನಿಮಿಷ,
80 ವರ್ಷಕ್ಕೆ ಸನಿಹ ಬಂದಿರುವಂತ ಯಡಿಯೂರಪ್ಪನವ್ರ
ಅಪೇಕ್ಷೆ ಮಾಡ್ತೀರಿ? ಯಾರು ಹೇಳ್ಬೇಕು ಅಂತ
ಒಂದು ನಿಮಿಷ ಒಂದು ನಿಮಿಷ ಒಂದು
ಹಿಂದೆ.
ನೀವು ಅಪೇಕ್ಷೆ ಪಡ್ತೀರಿ ನೀವು?
ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.